ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ಅದ್ಭುತವಾದ ಒಂದು ಸಾಂಬಾರು ಮಾಡ್ಕೋಣ ಇಡ್ಲಿ ಜೊತೆಗೆ. ಇಡ್ಲಿ ಅಥವಾ ಮಲ್ಲಿಗೆ ಇಡ್ಲಿ ಯಾವ ರೀತಿ ಮಾಡೋದು ಅಂತ ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ಅದ್ರ ಜೊತೆಗೆ ಒಂದು ಒಳ್ಳೆ ಸಾಂಬಾರು ನೋಡ್ಕೋಣ ಇವತ್ತು. ಒಂದು ಸಲ ನಾವು ಈ ರೀತಿ ತಿಂದರೆ ನಾವು ನಾವೇ ಕಳೆದೋಗ್ಬಿಡ್ತೀನೋ ಅಷ್ಟು ಚೆನ್ನಾಗಿರುತ್ತೆ. ನಾವು ಕೆಲವೊಂದು ಹೋಟ್ಲಲ್ಲಿ ಅಥವಾ ಮದುವೆ ಫಂಕ್ಷನಲ್ಲೆಲ್ಲ ತಿಂದಿರ್ತೀವಿ. ಸೊ ಸೂಪರ್ ಆದ ಟೇಸ್ಟ್ ಇರುತ್ತೆ. ಈ ರೀತಿ ಡಿಪ್ ಇಡ್ಲಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ. ಅದೇ ರೀತಿ ಸಾಂಬಾರನ್ನ ನಾವಿಲ್ಲಿ ಮನೇಲೇ ಮಾಡ್ಕೋಣ. ಈ ರೀತಿ ಒಂದು ಸಲ ನೀವು ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೋಟ್ಲಲ್ಲೇ ಮರ್ತೋಗ್ಬಿಡ್ತೀರ, ಅಷ್ಟೊಂದು ಸೂಪರ್ ಟೇಸ್ಟಿಯಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಆ ಬ ಬಿಸಿ ಬಿಸಿ ಇಡ್ಲಿ ಜೊತೆ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ತಿಂದರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಇದು ಯಾವ ರೀತಿ ಮಾಡ್ಕೊಳ್ಳೋಂತ ಕ್ವಿಕ್ಕಾಗಿ ನೋಡ್ಕೊಳ್ಳೋಣ, ಲೇಟ್ ಮಾಡೋದು ಬೇಡ. ಮೊದಲಿಗೆ ಬೇಳೆನ ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದು ಕಪ್ ಮೆಷರ್ಮೆಂಟ್ ಬೇಳೆಗೆ ನಾವಿಲ್ಲಿ ಅರ್ಧ ಕಪ್ಪಷ್ಟು ಹೆಸರುಬೇಳೆ ಸೇರಿಸ್ಕೊಳ್ಬೇಕಾಗುತ್ತೆ. ಆವಾಗ ತಿಕ್ನೆಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನ ನಾವು ಒಂದೆರಡು ವಿಸಿಲ್ಗೆ ಇಟ್ಕೋಣ. ಈ ಕಡೆ ಸಾಂಬಾರಿಗೆ ಪ್ರಿಪ್ರೇಷನ್ ಏನು ಬೇಕು ಅಂತ ನೋಡ್ಕೋಣ. ಎಣ್ಣೆ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳಿ, ಮೆಂತ್ಯ ಒಂದು ಸ್ಪೂನು, ಕಡಲೆಬೇಳೆ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಪೌಡ್ರ್ ಇಟ್ಕೊಂಡ್ರು ನಾವು ಒಂದು ಒಂದು ತಿಂಗಳು ಎರಡು ತಿಂಗಳು ಆರಾಮ್ಸೆ ಇಟ್ಕೊಳ್ಬೋದು, ಏನೂ ಆಗೋಲ್ಲ. ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ಳಿ. ಅದೇ ಮೆಷರ್ಮೆಂಟಲ್ಲಿ ನಾಲ್ಕು ಸ್ಪೂನಷ್ಟು ಉದ್ದಿನಬೇಳೆನೂ ಸಹ ಹಾಕ್ಕೊಳ್ಳಿ. ಉದ್ದಿನಬೇಳೆ ಈ ಸಾಂಬಾರಿಗೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ, ಮಿಸ್ ಮಾಡ್ಕೊಬೇಡಿ. ಈ ರೀತಿ ಹಾಕ್ಕೊಳ್ಳಿ. ಈಗ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೋಣ. ಕರ್ಬೇವಿನ ಸೊಪ್ಪು ನಾವು ನಾರ್ಮಲ್ ಸಾಂಬಾರು ಪುಡಿ ಮಾಡೋವಾಗೂ ಸಹ ಹಾಕ್ಕೊಳ್ತೀವಿ, ಅದು ಟೆಕ್ಸ್ಚರ್ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕ್ಕೊಂಡು ಒಂದು ಹದವಾಗಿ ಹುರ್ಕೊಳ್ಬೇಕು. ನಾವು ಸಾಂಬಾರು ಪುಡಿಗೆ ಯಾವ ರೀತಿ ಹುರ್ಕೊಳ್ತೀವೋ ಅದೇ ರೀತಿ ಹುರ್ಕೊಳ್ಬೇಕಾಗುತ್ತೆ. ಧನಿಯಾ ಆರು ಸ್ಪೂನಷ್ಟು ಹಾಕ್ಕೊಳ್ಳಿ. ಧನಿಯಾ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ತುಂಬ ಫ್ಲೇವರ್ಫುಲ್ಲಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಧನಿಯಾ ಆರು ಸ್ಪೂನ್ ಕರೆಕ್ಟಾಗಿ ಹಾಕ್ಕೊಳ್ಳಿ ಈ ಮೆಷರ್ಮೆಂಟ್ಗೆ. ನಾಲ್ಕು ಸ್ಪೂನು ಕಡಲೆಬೇಳೆ, ನಾಲ್ಕು ಸ್ಪೂನು ಉದ್ದಿನಬೇಳೆ, ಮೆಂತ್ಯ ಅರ್ಧ ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಧನಿಯಾ ಆರು ಸ್ಪೂನು, ಮತ್ತು ಬೇಡಿಗೆ ಮೆಣಸು ಒಂದು ಏಳರಿಂದ ಎಂಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು ಮತ್ತು ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಮತ್ತು ಗುಂಟೂರು ಮೆಣಸು ಖಾರಕ್ಕೆ ಒಂದು ನಾಲ್ಕಷ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ನೀಟಾಗಿ ಎಲ್ಲ ಹಾಕ್ಕೊಂಡು ಹುರ್ಕೊಳ್ಬೇಕಾಗುತ್ತೆ ಪ್ರತಿಯೊಂದನ್ನು. ನೋಡ್ತಾ ಇದ್ದೀವಿ ಎಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀವಿ ಅಂತ. ಸೊ ಇದೇ ರೀತಿ ಈಗ ಜೀರಿಗೆನೂ ಒಂದು ಸಹ ಒಂದು ಮೂರು ಸ್ಪೂನಷ್ಟು ಹಾಕೋಣ, ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಫ್ಲೇವರ್ಫುಲ್ ಆಗಿರುತ್ತೆ. ಸೊ ಇದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಎಲ್ಲನೂ ನಾವು ಮಸಾಲೆ ಪದಾರ್ಥಗಳು ಹುರಿತಾ ಇದ್ರೇ ಗೊತ್ತಾಗುತ್ತೆ, ಆ ಫ್ಲೇವರ್ಗೆ ನಾವು ಕಳೆದೋಗ್ತೀವಿ. ನಾವು ಹುರಿತಾ ಇದ್ರೇ ಅಷ್ಟೊಂದು ಘಮ ಘಮ ಅಂತ ಇರುತ್ತೆ. ಸೊ ನಾವೀಗ ಇಂಗು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಹುರ್ಕೊಳ್ಳೋಣ. ಇಂಗು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದರೆ ಅದು ಓಲ್ ಸಾಂಬಾರಿಗೆ ಟೇಸ್ಟ್ ಜಾಸ್ತಿ ಕೊಡುತ್ತೆ. ಸೊ ತೆಂಗಿನಕಾಯಿ ಒಂದು ಐವತ್ತು ಗ್ರಾಮಷ್ಟು ಒಣ ಕೊಬ್ಬರಿನ ಹಾಕ್ಕೊಳ್ಳಿ, ಹಸಿ ಕೊಬ್ಬರಿ ಬೇಡ. ತಕ್ಷಣಕ್ಕೆ ಬೇಕಂದರೆ ಹಸಿ ಕೊಬ್ಬರಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾವು ಸ್ವಲ್ಪ ದಿನ ಈ ಈ ಪೌಡ್ರನ್ನ ಸ್ಟೋರ್ ಮಾಡಿಡೋದ್ರಿಂದ ಸೊ ಒಣ ಕೊಬ್ಬರಿ ಹಾಕ್ಕೊಂಡು ಪೌಡ್ರ್ ಮಾಡಿಟ್ಕೊಂಡ್ರೆ ನಮ್ಗೆ ಸುಮಾರು ಒಂದು ತಿಂಗಳು ಎರಡು ತಿಂಗಳ ತನಕ ಇಟ್ಕೊಂಡು ತಕ್ಷಣಕ್ಕೆ ಟೊಮೊಟೊ ಈರುಳ್ಳಿ ಹಚ್ಕೊಂಡು ಬೇಗ ಮಾಡ್ಕೊಂಬಿಡ್ಬೋದು. ಸೊ ಇದನ್ನ ಫೈನ್ ಪೌಡ್ರ್ ಮಾಡ್ಕೊಳ್ಬೇಕಾಗುತ್ತಾ.
ಎಲ್ಲ ಹುರ್ಕೊಂಡು ತಣ್ಣಗಾದಮೇಲೆ ಪೌಡ್ರ್ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಫ್ಲೇವರು, ಆ ಟೆಕ್ಸ್ಚರು ಎಲ್ಲ ಕಳೆದೋಗ್ಬಿಡುತ್ತೆ ನಾವು ಬಿಸಿಯಲ್ಲೇ ಮಾಡೋದ್ರಿಂದ. ತಣ್ಣಗಾದಮೇಲೆ ಈ ರೀತಿ ನೀಟಾಗಿ ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಪೌಡರು. ಸೊ ಈಗ ಸಾಂಬಾರು ಮಾಡ್ಕೊಳ್ಳೋ ರೀತಿ ನೋಡ್ಕೊಳ್ಳೋಣ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಬಳಸ್ಕೊಳ್ಬೋದು. ನಾನು ಇಲ್ಲಿ ಎಣ್ಣೆ ಬಳಸಿದ್ದೀನಿ, ತುಪ್ಪನೂ ಸಹ ಬಳಸ್ಕೊಳ್ಬೋದು. ಸಾಸಿವೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಸಿಡಿಲಿ ಇದು. ನಾವಿಲ್ಲಿ ಜೀರಿಗೆ ಎಲ್ಲ ಬಳಸೋದು ಬೇಡ, ಜೀರಿಗೆ ನಾವು ಹುರಿಯೋದಕ್ಕೆ ಪೌಡ್ರ್ ಮಾಡ್ಕೊಳಕ್ಕೆ ಹಾಕ್ಕೊಂಡಿದ್ವಿ, ಅಷ್ಟೇ ಸಾಕಾಗುತ್ತೆ. ಸೊ ಸಾಸಿವೆ ಹಾಕ್ಕೊಂಡು ಸಿಡಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕಿ ಸಿಡಿಲಿ ಚೆನ್ನಾಗಿ, ಒಂದು ಒಂದು ಕಲರ್ಫುಲ್ ಆಗಿರಲಿ ಅಂತ ಒಂದು ಸ ಬೆಳಗ್ಗೆ ಮೆಣಸಿನ್ಕಾಯಿ ಒಂದು ಎರಡು ಮೂರು ಹಾಕ್ಕೊಳ್ಳಿ ಸಾಕು. ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿ ಒಂದು ದೊಡ್ಡ ಸೈಜ್ ಅಲ್ಲಿ ಹಾಕ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇದ್ದರೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೋಸ್ಕರ ಇದೇ ರೀತಿ ಈರುಳ್ಳಿ ಇತ್ತು, ಸೊ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಗಬೇಕಷ್ಟೇ, ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ. ಸೊ ನಾವು ಹೋಟೆಲ್ಲಿ ಫಂಕ್ಷನಲ್ಲಿ ಯಾವ ರೀತಿ ತರಕಾರಿ ಇದರಲ್ಲಿ ಅಂದರೆ ಟೊಮೆಟೊ ಈರುಳ್ಳಿ ಕಟ್ ಮಾಡಾಕಿದ್ದೀವೋ ಅದೇ ರೀತಿ ಕಟ್ ಮಾಡಾಕೊಂಡಿದ್ದೀವಿ. ಈರುಳ್ಳಿ ಉದ್ದುದಕ್ಕೆ ಹಾಕ್ಕೊಳ್ಳಿ, ಟೊಮೊಟೊ ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಎಲ್ಲನೂ ಹೊಂದ್ಕೊಳ್ಳೋ ರೀತಿ. ಈಗ ನಾವು ಏನು ಬೇಳೆ ಬೇಯಿಸಿಟ್ಕೊಂಡಿದ್ದೀವಿ, ಸೊ ಅದನ್ನ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಫೈನಾಗಿ ಬೆಂದಿರಬೇಕು ಇದು. ಒಂದೆರಡು ವಿಸಿಲ್ಗೆ ಈ ರೀತಿ ಬೆಂದುಬಿಡುತ್ತೆ. ಸೊ ಈ ರೀತಿ ಬೇಯಿಸ್ಕೊಂಡು ಹಾಕ್ಕೊಳ್ಳಿ. ಒಂದು ನಿಂಬೆಹಣ್ಣು ಅಷ್ಟು ಗಾತ್ರದಲ್ಲಿ ಹುಣಸೆ ಹುಳಿ ತೊಗೊಂಡಿದ್ದೀನಿ, ಅಷ್ಟನ್ನು ಸಹ ಸೇರಿಸ್ಕೋಣ ಇದಕ್ಕೆ ಸಾಂಬಾರಿಗೆ. ಸೊ ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲನೂ ಹೊಂದ್ಕೊಳ್ಳೋ ರೀತಿ. ಸೊ ಈಗ ಸಾಂಬಾರು ಪುಡಿ ಒಂದು ಆರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ತೋರಿಸಿರೋ ಅಂಥ ಬೇಳೆಗೆ ಪರ್ಫೆಕ್ಟಾಗಿ ಇಲ್ಲಿ ಆರು ಟೇಬಲ್ ಸ್ಪೂನಷ್ಟು ಕರೆಕ್ಟಾಗಿ ಹಿಡಿಸುತ್ತೆ. ಸೊ ನಿಮ್ಮಲ್ಲಿ ಈ ಬೇಳೆ ಕನ್ಸಿಸ್ಟೆನ್ಸಿ ಜಾಸ್ತಿ ಅಥವಾ ಕಮ್ಮಿ ಮಾಡಿಕೊಂಡು ಈ ಸಾಂಬಾರು ಪುಡಿನ ಹಾಕ್ಕೊಳ್ಬೋದು ನೀವು. ಸೊ ಈ ರೀತಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈಗ ರುಚಿಗೆ ತಕ್ಕಷ್ಟು ಬೆಲ್ಲ ಅಥವಾ ಅಂದರೆ ಟೇಬ್ ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ ಸಿಹಿ, ಉಪ್ಪು, ಹುಳಿ, ಖಾರ ಅನ್ನೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕೋಣ. ಸೊ ನಾವು ಇದರ ಈ ರೀತಿ ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ಇಡ್ಲಿಗನ ಜಾಸ್ತಿ ಸಾಂಬಾರೇ ತಿಂತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ಒಂದು ಸಲ ನೀವು ಟ್ರೈ ಮಾಡಿ ಮನೇಲಿ ಹೇಗಾಗಿದೆ ಅಂತ ನಾನು ಖಂಡಿತವಾಗ್ಲೂ ಮೆಸೇಜ್ ಮಾಡಿ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಇಟ್ಕೊಳ್ಬೇಕು. ಅಥವಾ ಒಂದು ಕುದಿ ಅಥವಾ ಎರಡು ಕುದಿ ಬಂದರೆ ಸಾಕು, ಜಾಸ್ತಿ ಕುದ್ಸೋಕೆ ಹೋಗಬೇಡಿ. ನಮ್ಮ ಕನ್ಸಿಸ್ಟೆನ್ಸಿ ತಕ್ಕಂತೆ ಇಲ್ಲಿ ನಾವು ನೀರು ಸೇರಿಸ್ಕೊಳ್ಬೋದು. ಅಂದರೆ ನಾವು ಸೂಪ್ ರೀತಿಯೂ ಇರಬಾರ್ದು ಅಥವಾ ಸಾಂಬಾರು ರೀತಿಯೂ ಇರಬಾರ್ದು, ಗಟ್ಟಿಯಾಗಿ ತೆಳುವಾಗಿ ಅಂದರೆ ಒಂದು ಮೀಡಿಯಮಲ್ಲಿ ಇರಬೇಕು. ಆವಾಗಲೇ ನಮಗೆ ಸೂಪ್ ಥರ ತಿನ್ನೋದಕ್ಕೆ ಇಡ್ಲಿ ಜೊತೆ ಚೆನ್ನಾಗಿರುತ್ತೆ. ಸೊ ಈ ರೀತಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಫೈನಲಿ ಗಾರ್ನಿಷ್ಗೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುದಿಯೋಕೆ ಇಟ್ಕೋಣ. ಒಂದು ಕುದಿ ಅಥವಾ ಎರಡು ಕುದಿ ಬಂದರೆ ಕರೆಕ್ಟಾಗಿ ಇಡ್ಲಿ ಸಾಂಬಾರಂತೂ ರೆಡಿ ಆಗಿಬಿಡುತ್ತೆ. ಒಳ್ಳೆ ಘಮ ಘಮ ಅಂತ ಇತ್ತು ಮನೆ ತುಂಬ, ಅಷ್ಟೊಂದು ಚೆನ್ನಾಗಿತ್ತು. ಉಡುಪಿ ಕಡೆ ಸಾಂಬಾರು ಅಂದರೆ ಕಾಮನಾಗಿ ಇದೇ ರೀತಿ ಮಾಡ್ಕೊತಾರೆ ಅವರು. ಸೊ ನಮ್ಮ ಕಡೆ ಬೆಂಗಳೂರು ಸೈಡು ಇಡ್ಲಿಗೆ ಸಾಂಬಾರು ಅಂದರೆ ಈ ರೀತಿ ಮಾಡ್ಕೊಳ್ತಾರೆ. ಸೊ ಈ ರೀತಿ ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ.
ತುಂಬಾ ಅದ್ಭುತ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ಇಡ್ಲಿ ಮೇಲೆ ಸಾಂಬಾರು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಜಾರು ಹೋಗಬೇಕು, ನಿಂತ್ಕೊಳ್ಬಾರ್ದು ಎಲ್ಲಿ ಸಾಂಬಾರು. ಸೊ ಈ ರೀತಿ ಜಾರು ಹೋಗೋದ್ರಿಂದ ನಮಗೆ ಸೂಪ್ ರೀತಿ ಇರುತ್ತೆ. ಸೊ ಸೂಪ್ ರೀತಿ ತಿನ್ನೋದ್ರಿಂದ ಇಡ್ಲಿ ಜೊತೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ನಾವು ಕೆಲವೊಂದು ಹೋಟ್ಲ್ಗೆ ಹೋದಾಗ ನಾವು ಇಡ್ಲಿಗನ ಜಾಸ್ತಿ ಸಾಂಬಾರೇ ತಿಂದಿರ್ತೀವಿ, ಅಷ್ಟೊಂದು ಚೆನ್ನಾಗಿರುತ್ತೆ ಅನಿಸುತ್ತೆ. ಅದೇ ರೀತಿಯಾದಂಥ ಸಾಂಬಾರಿದು. ಇನ್ನು ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಮಗೂ ಇನ್ಸ್ಪಿರೇಷನ್ ಆಗಿರುತ್ತೆ. ಹೊಸ ರೆಸಿಪಿಯನ್ನು ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.